ಮನುಷ್ಯ ಧರ್ಮವಂತನಾಗಬೇಕು. ಕಾರಣ ಏನು ಅಂದ್ರೆ, ಧರ್ಮ ಏವ ಸಮಸ್ತಾನಾಂ ದುಃಖಾನಾಂ ಶಮನೌಷಧಂ ತಸ್ಮಾತ್ ಧರ್ಮಾಮೃತಂ ಪೀತ್ವಾ ಸುಖಿನಃ ಸಂತು ಮಾನವಾಃ, ಸುಖಿನಃ ಸಂತು ಮಾನವಾಃ. ಮನುಷ್ಯನಿಗೆ ಹಲವಾರು ದುಃಖಗಳು ಕಾಡ್ತಾ ಇರ್ತಾವ. ನನಗೆ ಯಾವ ದುಃಖನೂ ಇಲ್ಲ, ನಾನು ಪೂರಾ ಆರಾಮದೇನೆ ಅಂತ ಅನ್ನೋ ಮನುಷ್ಯ ಯಾರು ಅದಾರ? ಯಾರನ್ನ ಬೇಕಾದವ್ರನ್ನ ಕೇಳ್ರಿ ನೀವು. ಅವನ ಹತ್ರ ಬೇಕಾದಷ್ಟು ರೊಕ್ಕ ಇರಲಿ, ಬೇಕಾದಷ್ಟು ಸಂಪತ್ತಿರಲಿ, ಬೇಕಾದಷ್ಟು ಆಸ್ತಿ ಇರಲಿ, ಬೇಕಾದಷ್ಟು ದೊಡ್ಡ ಅಧಿಕಾರ ಇರಲಿ, ಏನಿದ್ರೂ ಕೂಡ ಏನಾರೇ ಒಂದು ಕೊರತೆ ಅವನಿಗೆ ಕಾಡ್ತಾನೆ ಇರ್ತದ. ಮೊದಲೆಲ್ಲ ಪತ್ರ ಬರಿತಿದ್ರು. ಏನಂತ ಪತ್ರ ಬರಿತಿದ್ದು ಅಂದ್ರ, ಶಿಷ್ಟಾಚಾರಕ್ಕೂ ಎಲ್ಲ ಹೇಳೋದು ಏನು ಅಂದ್ರ, ಈ ಕಡೆ ಇತ್ತ ಎಲ್ಲ ಕ್ಷೇಮ, ನಿಮ್ಮ ಕುಶಲೋಪರಿಗೆ ತಿಳಿಸ್ತಿರ್ಬೇಕು ಅಂತ ಮೊದಲ ಮ್ಯಾಲ ಬರೆಯೋದು. ಆಮೇಲೆ ಕೆಳಗೆ ನೀವು ಓದ್ತಾ ಹೋದ್ರಿ ಅಂದ್ರ ಆ ಇತ್ತೆಲ್ಲ ಕುಶಲ ಅನ್ನೋದಕ್ಕ ಕೆಳಗೆ ಬರೆದದಕ್ಕ ಸಂಬಂಧ ಇರಂಗಿಲ್ಲ. 108 ಸಮಸ್ಯೆನ ಪತ್ರದೊಳಗಿರ್ತಾವ. ನಮ್ಮ ಮನ್ಯಾಗ ಅವ್ರ ಮಾತು ಕೇಳವಲ್ರು, ನಮ್ಮ ಹೊಲ್ದಾಗ ಹಂಗಾಗೈತಿ, ನಮ್ಮ ಪರಿವಾರದಾಗ ಹಿಂಗಾಗೈತಿ, ಇವ ಸಮಸ್ಯೆನ ಇರ್ತಾವ ಪತ್ರ ತುಂಬ. ಹೌದಿಲ್ಲ? ದುಃಖ ಯಾರನ್ನೂ ಬಿಟ್ಟಿಲ್ಲ, ಎಲ್ಲರನ್ನು ಒಂದ್ರಿಲ್ಲ ಒಂದ್ ರೀತಿಯಿಂದ ಅದು ಕಾಡ್ತಾನೇ ಇರ್ತದ, ಕಾಡ್ತಾನೆ ಇರ್ತದ. ಏನು ದುಃಖ ಇಲ್ಲ ಅಂದ್ರೂ ಕೂಡ ಮನುಷ್ಯನಿಗೆ ಒಂದು ದುಃಖ ಇದ್ದೇ ಇರ್ತತೆ ಅಂತ. ಯಾವುದು ಅಂದ್ರೆ ಜನ್ಮ ದುಃಖಂ, ಜರಾ ದುಃಖಂ, ಜಾಯಾ ದುಃಖಂ ಪುನಃ ಪುನಃ, ಸಂಸಾರ ಸಾಗರಂ ದುಃಖಂ ತಸ್ಮಾತ್ ಜಾಗೃತ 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 ಅಂತ ಸುಭಾಷಿತಕಾರ ಹೇಳ್ತಾನೆ. ಹುಟ್ಟೋದೇ ಒಂದು ದುಃಖ. ಹುಟ್ಟುವಾಗ ಯಾರು ನಕ್ಕೋತ ಹುಟ್ಟ್ಯಾರ? ಯಕ್ಸಂಬಾದ ಯಾರು ನಕ್ಕೋತ ಹುಟ್ಟ್ಯಾರ? ಹಾ, ಹುಟ್ಟುವಾಗ ಎಲ್ಲರೂ ಅಳ್ಕೋತಾನ ಹುಟ್ಟುತ್ತಾರೆ. ಅಕಸ್ಮಾತ್ ಹುಟ್ಟಿದ ಮೇಲೆ ಯಾರು ಅಳಲಿಲ್ಲ ಅಂದ್ರೆ ಏನ್ ಮಾಡ್ತೀರಿ ನೀವು? ಅವನ್ ಚೂಟರೇ ಅಳಿಸ್ತೀರಿ, ಹೌದಿಲ್ಲ? ಯಾಕಂದ್ರೆ ಹುಟ್ಟಿದ ಮೇಲೆ ಅಳಬೇಕು. ಯಾಕೆ ಅಳಬೇಕು ಅಂದ್ರೆ ಹುಟ್ಟೋದು ಒಂದು ದುಃಖ, ಭವ ದುಃಖ ಅಂತ ಕರೀತಾರ. ಹುಟ್ಟೋದು, ಸಾಯೋದು. ಸಾಯುವಾಗನು ಅಳ್ಕೋತನ ಹೋಗ್ತಿರ್ತಾನ ಮನುಷ್ಯ, ಹುಟ್ಟುವಾಗನು ಅಳ್ಕೋತನ ಹುಟ್ಟುತ್ತಾನ. ಕಾರಣ ಏನು ಅಂದ್ರ ಹುಟ್ಟು ಸಾವು ಅನ್ನೋದೇ ಒಂದು ದುಃಖ, ಭವ ದುಃಖ ಅಂತ ಕರೀತಾರೆ ಇದಕ್ಕೆ.
ಹಿಂಗ ಹುಟ್ಟೋದು ದುಃಖ, ಸಾಯೋದು ದುಃಖ, ಮಧ್ಯದಲ್ಲೂ ಅನೇಕ ದುಃಖಗಳ ಮಧ್ಯದಲ್ಲಿಯೇ ಮನುಷ್ಯ ತನ್ನ ಜೀವನವನ್ನು ಕಳೀತಾ ಇರ್ತಾನೆ. ನಡು ನಡು ಸ್ವಲ್ಪ ಸ್ವಲ್ಪ ಸುಖದ ಕ್ಷಣಗಳು ಇರ್ತಾವ, ಇರಂಗಿಲ್ಲ ಅಂತಲ್ಲ. ಆದ್ರ ಅದರ ಮಧ್ಯದಲ್ಲಿ ದುಃಖನೂ ಇರ್ತದ. ಹಿಂಗ ಅನಂತ ದುಃಖಗಳು ಮನುಷ್ಯನಿಗೆ ಏನು ಆವರಿಸ್ತಾ ಇರ್ತಾವಲ್ಲ, ಈ ಎಲ್ಲ ದುಃಖಗಳಿಂದ ನಿವಾರಣೆಯನ್ನ ಪಡ್ಕೊಳ್ಬೇಕು, ಎಲ್ಲ ದುಃಖಗಳಿಂದ ನಿವೃತ್ತಿಯನ್ನ ಹೊಂದಬೇಕು. ನಾವು ಯಾವಾಗಲೂ ಸುಖವಾಗಿರಬೇಕು ಅಂದ್ರೆ ಅದಕ್ಕೆ ಏನ್ ಮಾಡಬೇಕು ಅಂತ ಕೇಳಿದ್ರೆ ಸುಭಾಷಿತಕಾರ ಹೇಳ್ತಾನ, ಧರ್ಮವನ್ನ ಸಂಪಾದನೆ ಮಾಡಬೇಕು, ಧರ್ಮ ಮಾರ್ಗದಲ್ಲಿ ಮುನ್ನಡೆಯಬೇಕು. ಧರ್ಮ ಏವ ಸಮಸ್ತಾನಾಂ ದುಃಖಾನಾಂ ಶಮನೌಷಧಂ. ನಮಗೆ ಹಿಂದೆ ಬಂದಿರುವಂತಹ, ಈ ಸದ್ಯದಲ್ಲಿ ಇರುವಂತಹ, ಮುಂದೆ ಬರಲಿರುವಂತಹ ಎಲ್ಲ ದುಃಖಗಳನ್ನ ನಿವಾರಣೆ ಮಾಡಿಕೊಳ್ಳಲಿಕ್ಕೆ ಇರುವಂತಹ ಏಕೈಕ ಉಪಾಯ ಅಂದ್ರೆ ಅದು ಧರ್ಮ ಅಂತ ಹೇಳ್ತಾರೆ. ಅದು ಧರ್ಮ ಅಂತ ಹೇಳ್ತಾರೆ. ಅದಕ್ಕಾಗಿ ಧರ್ಮ ಅನ್ನುವಂಥ ಅಮೃತವನ್ನ ಸೇವನೆ ಮಾಡಿ ಮನುಷ್ಯರೆಲ್ಲರೂ ಕೂಡ ಸುಖಿಗಳಾಗಬೇಕು ಅನ್ನುವಂಥ ಸಂದೇಶವನ್ನ ಸುಭಾಷಿತಕಾರ ಹೇಳ್ತಾನೆ. ಅದಕ್ಕೆ ನಾವು ದುಃಖದಿಂದ ನಿವೃತ್ತಿಯನ್ನು ಹೊಂದಬೇಕು ಅಂದ್ರೆ ಧರ್ಮವನ್ನ ಹಿಡ್ಕೋಬೇಕು, ಧರ್ಮ ಮಾರ್ಗದಲ್ಲಿ ಮುನ್ನಡಿಬೇಕು. ಹಾಗಾದ್ರೆ ಧರ್ಮ ಅಂದ್ರೆ ಏನು? ಧರ್ಮ ಅಂತ ಯಾವ್ದಕ್ಕೆ ಕರೀತಾರ? ಧರ್ಮದ ಪರಿಭಾಷೆಗಳು ಬಹಳ ಅದಾವು. ಶಾಸ್ತ್ರ ಗ್ರಂಥಗಳ ಉದ್ದಕ್ಕೂ ಕೂಡ ಧರ್ಮದ ಲಕ್ಷಣಗಳನ್ನ, ಧರ್ಮದ ಅಂಗಗಳನ್ನ, ಧರ್ಮದ ಸಂಗತಿಗಳನ್ನ ಬಹಳ ವಿಸ್ತೃತವಾಗಿ ಚರ್ಚೆ ಮಾಡ್ಕೋತ ಚರ್ಚೆ ಮಾಡ್ಕೋತ ಬಂದಿದ್ದಾರೆ. ಅದರೊಳಗ ಅತ್ಯಂತ ಜನಪರವಾಗಿರುವಂತ ಒಂದು ಪರಿಭಾಷೆಯನ್ನ ನಿಮ್ಗೆ ಹೇಳಬೇಕು ಅಂದ್ರ, ಪತಿತಂ ಪತಂತಂ ಪತಿಷ್ಯಂತಂ ಯೋ ಧರತಿ ಸ ಧರ್ಮ, ಯೋ ಧರತಿ ಸ ಧರ್ಮ. ಧರ್ಮ ಅಂದ್ರೆ ಯಾವುದು ಅಂತ ಕೇಳಿದ್ರ, ಹಿಂದೊಂದು ಕಾಲಕ್ಕ ಬಿದ್ದವನನ್ನ, ಸದ್ಯದಲ್ಲಿ ಬೀಳ್ತಾ ಇರುವವನನ್ನ, ಮುಂದೊಂದು ಕಾಲಕ್ಕೆ ಬೀಳಲಿರುವವನನ್ನ ಯಾವುದು ಎತ್ತಿ ಹಿಡಿಯುತ್ತದೆಯೋ ಅದುವೇ ಧರ್ಮ, ಅದುವೇ ಧರ್ಮ ಅನ್ನುವಂಥ ಮಾತನ್ನು ಹೇಳ್ಕೊಂಡು ಬರ್ತಾರೆ.
ಅಂದ್ರ ನಾವೇನಾದ್ರೂ ಹಾದಿ ತಪ್ಪಿದೀವಿ ಅಂದ್ರ ಸರಿಯಾದ ಹಾದಿಯಲ್ಲಿ ನಮ್ಮನ್ನು ಕರ್ಕೊಂಡು ಬರೋದೇ ನಿಜವಾಗಿರುವಂತ ಧರ್ಮದ ಕೆಲಸ. ಧರ್ಮದ ಕೆಲಸ. ಬಹಳ ಜನ ಧರ್ಮ ಅಂದ್ರೆ ಗೊಂದಲದ ಗೂಡನ್ನು ಮಾಡ್ಕೊಂಡ್ಬಿಟ್ಟಾರ. ಧರ್ಮ ಬೇರೆ, ಜಾತಿ ಬೇರೆ. ಜಾತಿ ಮನುಷ್ಯ ಮನುಷ್ಯನ ಭಾವನೆಗಳನ್ನು ಕತ್ತರಿಸೋ ಕೆಲಸ ಮಾಡಿದ್ರೆ, ಧರ್ಮ ಮನುಷ್ಯನಲ್ಲಿರುವಂತ ಭಾವನೆಗಳನ್ನು ಜೋಡಿಸುವ ಕೆಲಸ ಮಾಡ್ತದೆ. ಜಾತಿ ಕತ್ರಿ ಕೆಲಸ ಮಾಡಿದ್ರೆ ಧರ್ಮ ಸೂಜಿ ಕೆಲಸವನ್ನ ಮಾಡ್ತದೆ. ಕತ್ರಿ ಏನ್ ಮಾಡ್ತದ? ಕತ್ರಿ ಕತ್ತರಿಸೋ ಕೆಲಸ ಮಾಡ್ತದ. ಸೂಜಿ ಕತ್ರಿ ಏನ್ ಕತ್ತರಿಸಿರ್ತದಲ್ಲ, ಅವುಗಳನ್ನೆಲ್ಲ ಜೋಡಿಸಿ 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 ಹೊಲದ ಹಾಕೊಳಕ್ ಹಂಗೆ ಮಾಡಿದಂಗ ಮಾಡ್ತದ. ಕತ್ರಿ ಬಹಳ ದೊಡ್ಡದು, ಬಹಳ ಕಿಮ್ಮತ್ತು ಅದಕ್ಕ. ಸೂಜಿಗೆ ಅದು ದೊಡ್ಡದು ಇರಂಗಿಲ್ಲ, ಅದ್ರ ಕಿಮ್ಮತ್ತು ಬಹಳ ಇರಂಗಿಲ್ಲ, ಬಹಳ ಸಣ್ಣದಿರ್ತದ. ನೀವು ದುಡ್ಡಿನ ದೃಷ್ಟಿಯಿಂದ ವಿಚಾರ ಮಾಡಿದ್ರ ಕತ್ರಿ ಕಿಮ್ಮತ್ ಬಹಳ, ಸೂಜಿ ಕಿಮ್ಮತ್ ಚಿಕ್ಕದಾಗಿರ್ಬೋದು. ಆದ್ರ ಮೌಲ್ಯದ ದೃಷ್ಟಿಯಿಂದ ವಿಚಾರ ಮಾಡಿದ್ರ ಕತ್ರಿಗಿಂತಲೂ ಸೂಜಿನ ಬಹಳ ದೊಡ್ಡದು ಅನ್ನೋದನ್ನ ನಾವೆಲ್ಲ ತಿಳ್ಕೊಳ್ಬೇಕು. ಅದಕ್ಕ ನೀವು ಬಟ್ಟೆ ಹೊಲಿಯುವ ಸಿಂಪಿಗಾರ ಇರ್ತಾರಲ್ಲ, ಅವ್ರನ್ನ ನೀವೇನಾದ್ರೂ ಸೂಕ್ಷ್ಮವಾಗಿ ಹೋಗಿ ನೋಡಿದ್ರಿ ಅಂದ್ರ ನಿಮ್ಗೆ ಗೊತ್ತಾಗ್ತದ. ಒಬ್ಬ ಸಿಂಪಿಯಾಗ ಏನಂತೀರಿ ನೀವಿಲ್ಲಿ ಬಟ್ಟೆ ಹೊಲಿಯುವಂತ ಟೇಲರ್, ಅವ ಮೊದಲ ಕತ್ರಿ ತಗೊಂಡು ಕತ್ತರಿಸ್ತಾನ, ಆಮೇಲೆ ಹೊಲಿತಾನ. ಕತ್ತರಿಸುವಾಗ ಏನ್ ಮಾಡ್ತಾನ ಅಂದ್ರ, ಕತ್ರಿ ಇರ್ತದ, ಅದನ್ನ ಕತ್ತರಿಸಿ ಅಲ್ಲೇ ಕಾಲಾಗ ಹೋಗಿತಾನ. ಆದ್ರ ಸೂಜಿನ ಎಲ್ಲಿಡ್ತಾನ? ರೀಲಿನ ಜೊತೆಗೆ ಸೇರಿಸಿ ತನ್ನ ಕಿವಿಗರೆ ಹಾಕೊಂಡಿರ್ತಾನ, ಜೇಬಿನಾಗರ ಇಟ್ಕೊಂಡಿರ್ತಾನ. ಒಟ್ಟು ಎತ್ತರವಾಗಿರುವಂತ ಗೌರವದ ಸ್ಥಾನವನ್ನು ಸೂಜಿ ಕೊಟ್ಟಿರ್ತಾನ. ಕತ್ರಿನ ಎಲ್ಲಿ ಬೇಕಾದಲ್ಲಿ ಕಾಲಾಗ ಒಗಿತಾನ. ಯಾಕ? ನೀ ಅಲ್ಲೇ ಇದ್ರ ಬರೋಬರಿ ಅಂತ. ಕತ್ರಿ ಎಲ್ಲಿರ್ಬೇಕು? ಅಲ್ಲೇ ಇರ್ಬೇಕದ. ಅಂದ್ರೆ ಕತ್ತರಿಸೋ ಮನುಷ್ಯನ ಎಲ್ಲಿಡ್ಬೇಕು? ಅಲ್ಲೇ ಇಡಬೇಕು. ಜೋಡಿಸುವ ಮನುಷ್ಯನಿಗೆ ಏನು ಗೌರವ ಕೊಡ್ಬೇಕು, ಆ ಗೌರವ ಕೊಡ್ಬೇಕು ಅನ್ನೋದನ್ನ ಒಬ್ಬ ಟ್ರೇಲರ್ ಕಲಿಸ್ಕೊಡ್ತಾನೆ. ಟೇಲರ್. ಅದಕ್ಕ ಧರ್ಮ ಅಂದ್ರ ಸೂಜಿದ್ದಂಗ ಜೋಡಿಸುವ ಕೆಲಸವನ್ನು ಮಾಡ್ತದ. ಜಾತಿ ಅಂದ್ರ ಕತ್ತರಿಸೋ ಕೆಲಸ ಮಾಡ್ತದ, ಒಂದಿದ್ದದನ್ನ ಎರಡು ಮಾಡ್ತಾ ಇರ್ತದ. ಅದಕ್ಕೆ ನಾವೆಲ್ಲ ಧರ್ಮಕ್ಕೆ ವಿಶೇಷವಾದ ಮಹತ್ವವನ್ನು ಕೊಡಬೇಕೇ ಹೊರತು ಜಾತಿಗಳಿಗೆ ವಿಶೇಷ ಮಹತ್ವವನ್ನು ಕೊಡುವ ಅಗತ್ಯ ಅವಶ್ಯಕತೆ ಇಲ್ಲ, ಇಲ್ಲ.
ಬಹುತೇಕ ಜಾತ್ರೆ ಅಂತ ನೀವೆಲ್ಲ ಕರೆದಿರಿ. ಮೊದಲನೇ ವರ್ಷದ ಜಾತ್ರೆ ಅಂತ ಪತ್ರಿಕೆಯೊಳಗೆ ಮುದ್ರಣ ಮಾಡ್ಯಾರ, ಜಾತ್ರೆ ರೀತಿಯಲ್ಲಿ ಕಾರ್ಯಕ್ರಮವನ್ನು ಕೂಡ ಸಂಘಟನೆ ಮಾಡ್ಯಾರ. ಜಾತ್ರೆ ಅಂದ್ರೆ ಏನು ಗೊತ್ತ ನಿಮಗ? ಜಾತ್ರೆ ಅಂದ್ರ ಜಾತಿಯನ್ನ ರಹಿತವಾಗಿಸಿಕೊಳ್ಳೋದೇ ಜಾತ್ರಿ. ಜಾತಿಯನ್ನ ಇಲ್ಲವಾಗಿಸಿಕೊಳ್ಳೋದೇ ನಿಜವಾಗಿರುವಂತ ಜಾತ್ರೆ. ಅದಕ್ಕ ಉಳಿದ ಎಲ್ಲಾ ಸಂದರ್ಭಗಳಲ್ಲಿ ವಿಷಯಗಳಲ್ಲಿ ನೀ ಯಾರವ, ಯಾವ ಜಾತವ, ಇಲ್ಲಾಕ್ ಬಂದಿ, ಏನ್ ಕೆಲಸ ಎಲ್ಲ ಕೇಳ್ತೀರಿ. ಆದ್ರೆ ಜಾತ್ರೆಗೆ ಬಂದಾಗ ಯಾರನ್ನಾರು ಕೇಳ್ತಾರ? ಯಾವ ಜಾತವಂತೂ ಕೇಳಂಗಿಲ್ಲ, ಇಲ್ಯಾಕ್ ಬಂದಿ ಅಂತ ಕೇಳಂಗಿಲ್ಲ. ಅಲ್ಲಿ ಎಲ್ಲರಿಗೂ ಮುಕ್ತವಾಗಿರುವಂತಹ ಅವಕಾಶವನ್ನ ನೀಡುವ ಕಾರ್ಯಕ್ರಮಕ್ಕನೇ ನಾವು ಜಾತ್ರೆ ಅಂತ ಕರಿತೀವಿ, ಜಾತ್ರೆ ಅಂತ ಕರಿತೀವಿ. ಆ ಹಿನ್ನೆಲೆಯಲ್ಲಿ ಜಾತ್ರೆಯನ್ನ ಆಚರಿಸುವಾಗ ಜಾತಿಯನ್ನ ಕೈ ಬಿಡಬೇಕು ಅನ್ನುವಂಥ ಸಂದೇಶವನ್ನು ನಾವೆಲ್ಲ ಪಡ್ಕೊಳ್ಬೇಕು. ಧರ್ಮವನ್ನ ಗಟ್ಟಿಯಾಗಿ ಹಿಡ್ಕೊಳ್ಬೇಕು ಅನ್ನುವಂಥ ಸಂದೇಶವನ್ನು ನಾವು ಪಡ್ಕೊಳ್ಬೇಕು. ಧರ್ಮ ಸಂಗ್ರಹ ಮಾಡ್ಕೊಳ್ಬೇಕು. ಇದರ ಅರ್ಥ ಏನು ಅಂದ್ರ ಸದ್ಗುಣಗಳನ್ನು ನಾವು ಅಳವಡಿಸಿಕೊಳ್ಬೇಕು. ವಿಭೂತಿ ಹಚ್ಕೊಳ್ಳೋದು, ಲಿಂಗ ಕಟ್ಕೊಳ್ಳೋದು, ರುದ್ರಾಕ್ಷಿಯನ್ನ ಧರಿಸಿಕೊಳ್ಳೋದು, ದಿನಾಲೂ ಪೂಜೆ ಪುನಸ್ಕಾರಗಳನ್ನು ಮಾಡೋದು, ದೇವರ ಗುಡಿಗೆ ಹೋಗೋದು, ದೇವರಿಗೆ ನಮಸ್ಕಾರ ಮಾಡೋದು, ಗುಡಿಯಲ್ಲಿ ಏನಾದರೂ ಸೇವೆ ಇದ್ದು ಅಂದ್ರೆ ಸೇವೆಯನ್ನು ಮಾಡೋದು, ಇವೆಲ್ಲ ಧರ್ಮದ ಕೆಲಸನೇ. ಆದ್ರೆ ಇವೆಲ್ಲವುಗಳ ಜೊತೆಗೆ ಮೌಲಿಕವಾಗಿರುವಂತ ಧರ್ಮಗಳು ಯಾವುವು ಅಂದ್ರೆ ಅವು ಗುಣಗಳು, ಸದ್ಗುಣಗಳು. ನಾವು ಲಿಂಗಾನೂ ಕಟ್ಕೊಂಡಿವಿ, ದೇವ್ರ ಪೂಜಾನೂ ಮಾಡ್ತಿದ್ವಿ, ಗುಡಿಗೂ ಹೋಗ್ತಿದ್ವಿ, ಮನಸ್ಸಿನೊಳಗೆ ಬರೀ ಯಾವಾಗಲೂ ಇನ್ನೊಬ್ಬರು ನಿಂದ ಮಾಡ್ತಿದ್ವಿ ಅಂದ್ರೆ, ಮನಸ್ಸಿನೊಳಗೆ ಇನ್ನೊಬ್ಬರಿಗೆ ಕೆಟ್ಟದ್ದನ್ನು ಬಯಸ್ತಾ ಇದ್ವಿ ಅಂದ್ರ, ಬಂದವ್ರ ಮುಂದೆ ಯಾವಾಗಲೂ ಬರೀ ಸುಳ್ಳ ಹೇಳ್ತಾ ಇದ್ವಿ ಅಂದ್ರ, ಬಂದವ್ರ ಮುಂದೆ ನಾನೇ ನನ್ನ ಮುಂದೆ ಯಾರಾದಾರಂತ ಜಂಬ ಕೊಚ್ಕೊಳ್ತಾ ಇದ್ವಿ ಅಂದ್ರ ಧರ್ಮ ಪೂರ್ಣ ಆಗಂಗಿಲ್ಲ, ಧರ್ಮ ಅಪೂರ್ಣ ಆಗ್ತದ. ಅದಕ್ಕ ಸದ್ಗುಣಗಳನ್ನು ಕೂಡ ನಮ್ಮಲ್ಲಿ ನಾವು ಅಳವಡಿಸಿಕೊಳ್ಳಬೇಕು. ಯಾವ್ಯಾವ ಗುಣಗಳು ಇದ್ರೆ ಅದಕ್ಕೆ ಧರ್ಮ ಅಂತ ಕರೀತಾರ ಅಂದ್ರ ಅಹಿಂಸಾ, ಸತ್ಯ, ಅಸ್ತೇಯ, ಬ್ರಹ್ಮಚರ್ಯ, ದಯಾ, ಕ್ಷಮ, ದಾನ, ಪೂಜೆ, ಜಪ, ಧ್ಯಾನ. ಈ 10 ಮೌಲ್ಯಗಳನ್ನ ಅಳವಡಿಸಿಕೊಳ್ಳೋದೇ ಧರ್ಮ, ಧರ್ಮ ಅಂತ ಕರೆಸಿಕೊಳ್ಳೋದು. ಮೊದಲನೇದು ಯಾವುದು? ಅಹಿಂಸಾ. ಇನ್ನೊಬ್ಬರಿಗೆ ಯಾವುದೇ ರೀತಿಯಾಗಿರುವಂತ ಹಿಂಸೆಯನ್ನ ಕೊಡದೇ ಇರೋದೇ ಅಹಿಂಸೆ. ಹಿಂಸೆ ಅಂದ್ರೆ ಬರೇ ಬಡಿಯೋದು, ಹೊಡೆಯೋದು, ಕೊಲ್ಲೋದು ಅಂತ ಅಷ್ಟೇ ಅಲ್ಲ.
ನೀವು ಬೇರೆ ಅವರಿಗೆ ಅವ್ರ ಮನಸ್ಸಿಗೆ ನೋವಾಗುವ ರೀತಿ ಮಾತನಾಡಿದ್ರು ಅದು ಹಿಂಸೆನೆ. ಅವ ನೋವು ಮಾಡ್ಕೊಂಡಲ್ಲ, ನೀವು ಮಾತನಾಡೋ ಮಾತಿನಿಂದ ಅವನಿಗೆ ನೋವಾಗ್ತದೆ ಅಂದ್ರೆ ಅದು ಒಂದು ರೀತಿಯಾದ ಹಿಂಸೆನೆ. ಇನ್ನು ಮುಂದುವರೆದು ಹೇಳ್ಬೇಕು ಅಂದ್ರ, ನೀವು ಹೊಡೆಯೋದು ಇಲ್ಲ, ಬಡಿಯೋದು ಇಲ್ಲ, ಇನ್ನೊಬ್ಬರಿಗೆ ಕೆಟ್ಟದ್ದು ಮಾತಾಡೋದು ಇಲ್ಲ, ಆದ್ರೆ ಮನಸ್ಸಿನಾಗನ ಇನ್ನೊಬ್ರು ಕೆಟ್ಟದ್ದಾಗ್ಲಿ ಅಂತ ಬಯಸಿದ್ರ ಅದನ್ನು ಹಿಂಸೆನೆ. ಅದಕ್ಕೆ ದೈಹಿಕವಾದ ಹಿಂಸೆ, ಆ ವಾಚಕವಾಗಿರುವಂತ ಹಿಂಸೆ, ಮಾನಸಿಕವಾಗಿರುವಂತ ಹಿಂಸೆ, ತ್ರಿಕರಣ ಪೂರ್ವಕವಾದ ಹಿಂಸೆಯನ್ನ ಬಿಡೋದೇ ಅಹಿಂಸೆ ಅಂತ ಕರೆಸ್ಕೊಳ್ತದ, ಅಹಿಂಸೆ ಅಂತ ಕರೆಸ್ಕೊಳ್ತದ. ಆಮೇಲೆ ಧರ್ಮದ ಸೂಕ್ಷ್ಮ ಸಂಗತಿಗಳು ಎಷ್ಟು ಮಹತ್ವವಾಗಿರ್ತಾವ ಅಂತ ಕೇಳಿದ್ರ, ನೀವು ಯಾರಿಗಾದರೂ ಕೇಡನ್ನ ಬಯಸಿದ್ರಿ ಅಂದ್ರ ಇಂಥ ವ್ಯಕ್ತಿಗೆ ಚಲೋ ಆಗ್ಬಾರ್ದು, ಅವನಿಗೆ ಕೆಟ್ಟದ್ದಾಗ್ಬೇಕು ಅಂತ ನೀವೇನಾದ್ರೂ ಬಯಸಿದ್ರಿ ಅಂದ್ರ ಒಂದ್ ಮಾತ್ ನೆನಪಿಟ್ಕೊಳ್ರಿ, ಒಂದ್ ಮಾತ್ ನೆನಪಿಟ್ಕೊಳ್ರಿ, ಯಾರಿಗೆ ನೀವು ಕೆಟ್ಟದ್ದನ್ನು ಬಯಸ್ತೀರೋ ಅವರಿಗೆ ಕೆಟ್ಟದ್ದಾಗುತ್ತೋ ಇಲ್ಲೋ ಗೊತ್ತಿಲ್ಲ, ನಿಮಗ್ ಮಾತ್ರ ಖಂಡಿತವಾಗಲೂ ಕೆಟ್ಟದ್ದಾಗ್ತದ. ಯಾಕೆ ಅಂದ್ರ ಇನ್ನೊಬ್ಬರಿಗೆ ಕೆಟ್ಟದ್ದಾಗಬೇಕು ಅನ್ನುವಂಥ ಭಾವದ ಬೀಜ ನಿಮ್ಮ ಮನಸ್ಸಿನೊಳಗೆ ಬೀಳ್ತೈತಿ ಮೊದಲು ಅದು. ಮತ್ತು ಬೀಜ ಎಲ್ಲಿ ಬೀಳ್ತೈತೋ ಗಿಡನೂ ಅಲ್ಲೇ ಹುಟ್ಕೊಳ್ತದ, ಮತ್ತು ಗಿಡ ಎಲ್ಲಿ ಹುಟ್ಕೊಳ್ತದೋ ಫಲನೂ ಅಲ್ಲೇ ಕೊಡ್ತದ. ನೀವು ಇನ್ನೊಬ್ಬರಿಗೆ ಕೆಟ್ಟದ್ದಾಗಬೇಕು ಅನ್ನುವಂಥ ಪಾಪದ ಬೀಜವನ್ನ ನಿಮ್ಮ ಹೃದಯದೊಳಗೆ ಬಿಟ್ಕೊಂಡ್ರಿ ಅಂದ್ರ ಅಲ್ಲೇ ಅದು ಮರ ಆಗ್ತದ, ಅಲ್ಲೇ ಅದು ಫಲ ಕೊಡ್ತದ. ಪಾಪದ ಫಲ ದುಃಖ, ದುಃಖಕ್ಕೆ ಕಾರಣ ಆಗ್ತದ. ಮತ್ ಇದೇ ರೀತಿ ನೀವು ಯಾರಿಗಾದ್ರೂ ಮನಸ್ಸಿನೊಳಗ ಇವನಿಗೆ ಒಳ್ಳೇದಾಗ್ಬೇಕು, ಬಹಳ ಚಲೋ ಮನುಷ್ಯ ಅದಾನ, ಇವನಿಗೆ ದೇವ್ರು ಒಳ್ಳೇದ್ ಮಾಡ್ಬೇಕು ಅಂತ ನೀವು ಬಯಸಿದ್ರಿ ಅಂದ್ರ, ಯಾರಿಗೆ ನೀವು ಒಳ್ಳೇದನ್ನು ಬಯಸ್ತೀರೋ ಅವ್ರಿಗೆ ಒಳ್ಳೇದಾಗುತ್ತೋ ಇಲ್ಲೋ ಗೊತ್ತಿಲ್ಲ, ನಿಮಗೆ ಮಾತ್ರ 100ಕ್ಕೆ 100% ಒಳ್ಳೇದಾಗ್ತದೆ. ಯಾವ ಮನುಷ್ಯ ಇನ್ನೊಬ್ಬರಿಗೆ ಒಳ್ಳೇದನ್ನು ಬಯಸ್ತಾನೋ ಪ್ರಕೃತಿ ಅವನಿಗೆ ಒಳ್ಳೇದು ಮಾಡ್ತದ. ಯಾವ ಮನುಷ್ಯ ಇನ್ನೊಬ್ಬನಿಗೆ ಕೆಟ್ಟದ್ದು ಬಯಸ್ತಾನೋ ಪ್ರಕೃತಿ ಅವನಿಗೆ ಕೇಡನ್ನೇ ಉಂಟು ಮಾಡ್ತದ, ಕೇಡನ್ನೇ ಉಂಟು ಮಾಡ್ತದ. ಆದ್ರೆ ನಾವೇನ್ ಮಾಡ್ತೀವಿ ಗೊತ್ತೇನ್ ನಿಮ್ಗೆ? ಇನ್ನೊಬ್ಬರಿಗೆ ಕೆಟ್ಟದ್ದು ಬಯಸ್ತೀವಿ, ನಮಗ ಒಳ್ಳೇದಾಕಬೇಕು ಅಂತ ಕನಸು ಕಾಣ್ತೀವಿ. ಸಾಧ್ಯ ಇಲ್ಲ ಅದು. ನೀವು ಯಾವ ಗಿಡ ಹಚ್ತೀರಿ ಅದ ಫಲ ನಿಮಗೆ ಸಿಗ್ತದ. ಮಾವಿನ ಗಿಡ ಹಚ್ಚಿದ್ರೆ ಮಾವಿನ ಹಣ್ಣು ಸಿಗ್ತಾವು, ಬೇವಿನ ಗಿಡ ಹಚ್ಚಿದ್ರೆ ಬೇವಿನ ಹಣ್ಣ ಸಿಗೋದು. ಆದ್ರೆ ನಮ್ಮ ಕೆಲಸ ಮತ್ತು ಬಯಕೆ ಹೆಂಗದಾವ ಅಂದ್ರ, ಹಚ್ಚೋದು ಬೇವಿನ ಗಿಡ, ಬಯಸೋದು ಮಾವಿನ ಹಣ್ಣು. ಹೆಂಗ್ ಸಾಧ್ಯ ಐತ್ರಿ? ಮಾವಿನ ಹಣ್ಣು ಬೇಕಂದ್ರೆ ಏನ್ ಮಾಡ್ಬೇಕು ನಾವು? ಮಾವಿನ ಬೀಜನ ಊರ್ಬೇಕು, ಮಾವಿನ ಗಿಡನೇ ಹಚ್ಚಬೇಕು. ಅದಕ್ಕ ಇವತ್ತಿನಿಂದ ನಾವೆಲ್ಲ ಒಂದು ಪ್ರತಿಜ್ಞೆ ಏನ್ ಮಾಡೋದು ಅಂದ್ರ, ನಾವು ಇವತ್ತಿನಿಂದ ಯಾರಿಗೂ ಕೆಟ್ಟದ್ದನ್ನ ಬಯಸೋದಿಲ್ಲ. ಮಾತಾಡೋದು ದೂರ ಉಳಿತು, ಮಾಡೋದಂತೂ ಇನ್ನೂ ದೂರ ಉಳಿತು. ಮನಸ್ಸಿನಾಗೂ ಕೂಡ ಇನ್ನೊಬ್ಬರಿಗೆ ಕೆಟ್ಟದ್ದನ್ನು ನಾವು ಬಯಸೋದಿಲ್ಲ, ಕೆಟ್ಟ ವಿಚಾರಗಳನ್ನು ಮನಸ್ಸಿನೊಳಗೆ ಇಟ್ಕೊಳ್ಳಂಗಿಲ್ಲ. ಏನಾರ ಇನ್ನೊಬ್ಬರ ಬಗ್ಗೆ ಬಯಸೋದಾಯ್ತು ಅಂದ್ರೆ ಒಳ್ಳೆಯದನ್ನ ಬಯಸ್ತೀವಿ ಅಂತ ಸಂಕಲ್ಪ ಮಾಡಿದ್ರ ಧರ್ಮ ಪ್ರಾರಂಭ ಆತು ಅಂತ ತಿಳ್ಕೊಳ್ಬೇಕು. ನಮ್ಮ ಜೀವನದೊಳಗೆ ಧರ್ಮ ಶುರುವಾಯ್ತು ಅಂತ ತಿಳ್ಕೊಳ್ಬೇಕು. ಆಮೇಲೆ ಎರಡನೇದ್ದು ಸತ್ಯವನ್ನು ಮಾತನಾಡೋದು. ಯಾವಾಗಲೂ ಖರೆ ಮಾತಾಡ್ಬೇಕು, ಸುಳ್ಳು ಮಾತಾಡಬಾರ್ದು. ಕೆಲವರು ಸುಳ್ಳು ಮಾತಾಡಿ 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 ಅಭ್ಯಾಸ ಹೋಗ್ಬಿಟ್ಟಿರ್ತದ. ಸುಳ್ಳು ಮಾತಾಡ್ಲಿಲ್ಲ ಅಂದ್ರೆ ಅವ್ರಿಗೆ ಊಟ ಹೋಗಂಗಿಲ್ಲ. ಎಷ್ಟು ಸುಳ್ಳು ಹೇಳ್ತಿರ್ತಾರ ಅಂದ್ರೆ ಲೆಕ್ಕ ಇರಂಗಿಲ್ಲ. ಸುಳ್ಳಿಗೆ ಸತ್ಯಕ್ಕೂ ಅಂತರ ಇಲ್ಲಪ್ಪ ಅನ್ನೋ ರೀತಿಯಲ್ಲಿ ಮಾತಾಡ್ತಿರ್ತಾರೆ. ನಾವು ತಮಾಷೆಗೆ ಹೇಳ್ತಿರ್ತೀವಿ, ಒಂದಿಬ್ರು ನದಿ ಸ್ನಾನಕ್ಕೆ ಹೋಗಿದ್ರಂತ. ಬ್ಯಾಸಗಿ ದಿವಸ ಸ್ನಾನ ಮಾಡಿ ಬರ್ತಿದ್ರು. ಬರೋ ಕಾಲಕ್ಕ ಪರಸ್ಪರ ಅವರಿಬ್ರು ಭೇಟಿ ಆದ್ರು. ಅವರಿಬ್ರು ಸುಳ್ಳಿನ ಶಿರೋಮಣಿಗಳೇ ಇದ್ರು. ಅವ್ರು ಶಿಷ್ಟಾಚಾರದ ಮಾತೆಲ್ಲ ಮುಗಿದು ಒಂದ್ ಗಿಡದ ಎಳೆಗೆ ಬಂದು ಕುತ್ಕೊಂಡ್ರು. ಆಮೇಲೆ ಅದ್ರಾಗ ಒಬ್ಬ ಹೇಳಿದ್ನಂತ, ನಾನು ಇವತ್ತ ನದಿಗೆ ಹೋಗಿ ಸ್ನಾನ ಮಾಡಿ ಬರಾಕತ್ತೀನಿ, ಈಗ ಒಂದು ಬಹಳ ದೊಡ್ಡ ಘಟನೆ ನಡೀತು ಅಂತ ಹೇಳ್ದ. ಏನು ಅಂತ ಕೇಳ್ದೆ ಇನ್ನೊಬ್ಬ. ಅವ ಹೇಳಿದ್ನಂತ, ಇಲ್ಲ, ಹೋದ ವರ್ಷ ಮಳೆಗಾಲದಾಗ ನಾನು ಸ್ನಾನಕ್ಕೆ ಹೋಗಿದ್ದೆ. ಸ್ನಾನ ಮಾಡ್ತಾ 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 ಈಜ್ಗೋತ ಹೋದಾಗ ನಾನು ಕೈಯೊಳಗೆ ಕಟ್ಕೊಂಡಿರುವಂತ ಗಡಿಯಾರ, ನಾನು ಹಂಗ ಕಟ್ಕೊಂಡೇ ನದಿಯೊಳಗೆ ಇಳಿದಿದ್ದೆ, ಅದು ಬಿಚ್ಚಿ ನೀರಾಗಿ ಬಿದ್ದಿತ್ತು. ಆಶ್ಚರ್ಯ ಅಂದ್ರ 6-7 ತಿಂಗಳ ನಂತರ ಇವತ್ತು ಸ್ನಾನಕ್ಕೆ ಹೋಗಿದ್ದೆ ನಾನು, ಆ ಗಡಿಯಾರು ನದಿಯಾಗ ಸಿಕ್ತು ಅಂದವ. ಏನ್ ಬಿದ್ದಿರ್ಬೋದು, ಸಿಕ್ಕರೆ ಸಿಕ್ಕಿರ್ಬೋದು, ಏನ್ ಆಶ್ಚರ್ಯ ಇಲ್ಲ, ಬಿದ್ದದ್ದನ್ನ ಯಾರು ತಗೊಂಡ್ ಹೋದ್ರೆ ಅಲ್ಲೇ ಇದ್ರೆ ಇರ್ಬೋದು, ಸಿಕ್ಕಿರ್ಬೋದು ಅಂತಂದವ. ಅವಾಗ ಇವ ಭಾಳ ಚಲೋ ಆತ್ಪ ಅಂತ ಖುಷಿ ಪಟ್ಟ. ಅಷ್ಟೇ ಅಲ್ಲ, ಆ ಗಡಿಯಾರ ಹಂಗ ಚಾಲು ಇತ್ತು ಅಂತ ಹೇಳ್ದ. ಬಂದ್ ಬಿದ್ದಿಲ್ಲ ಅಂತ ಅದ.
5-6 ವರ್ಷ ನೀರೊಳಗೆ ಬಿದ್ರು ಗಡಿಯಾರ ಹಂಗ ಚಾಲು ಇತ್ತು ಅಂತ ಹೇಳ್ದ. ಹಿಂಗನಪ್ಪ ಅಂದವ. ಹೌದು, ಹಂಗ ಆಶ್ಚರ್ಯ ಆಯ್ತದು. ಅವಾಗ ಇನ್ನೊಬ್ಬ ಇದ್ದಲ್ಲ, ಇದನ್ನೆಲ್ಲ ಕೇಳಿದವ. ಅವ ಅಂದಂತ, ಇಲ್ಲಿಲ್ಲ, ನಮ್ ಜೀವನದೊಳಗುನು ಒಂದ್ ಬಹಳ ಅದ್ಭುತವಾದ ಘಟನೆ ಇವತ್ತೇ ನಡೀತು ಅಂದವ. ನಿಂದೇನ್ ವಿಶೇಷಪ್ಪ ಅಂತ ಕೇಳ್ದವ ಗಡಿಯಾರ್ದವ. ಅವಾಗ ಇವ ಹೇಳ್ದ, ಇಲ್ಲ, ನೀ ಏನ್ ಸ್ನಾನಕ್ಕೆ ಹೋಗಿದ್ದಲ್ಲ ಮಳೆಗಾಲದಾಗ, ಅದ್ರ ಮರುದಿವ್ಸ ನಾನು ಸ್ನಾನಕ್ಕೆ ಹೋಗಿದ್ದೆ. ಸ್ನಾನಕ್ಕೆ ಹೋದಾಗ ಜೊತೆಗೆ ನನ್ನ ಮಗನೂ ಕರ್ಕೊಂಡು ಹೋಗಿದ್ದೆ ನಾನು. ಬ್ಯಾಡ ಅಂದ್ರು ಸಹಿತ ಕೇಳಲಿಲ್ಲ. ನಾನು ನಿನ್ ಜೊತೆ ಈಶಾಡ್ತೇನೆ ಅಂತ ತಿಳ್ಕೊಂಡು ಕೊಳ್ಳಿಗೆ ಗಂಟು ಬಿದ್ದ. ಆಯ್ತು, ಅವನ ಭಾವನೆಗೆ ಯಾಕೆ ಧಕ್ಕೆ ಉಂಟು ಮಾಡೋದಂತ ತಿಳ್ಕೊಂಡು ಅವನ ಕೊಳ್ಳಿ ಕಟ್ಕೊಂಡು ಇಸ್ಕೋತ ಹೋದೆ. ಸ್ವಲ್ಪ ಮುಂದಕ್ಕೆ ಹೋದ ಕೂಡಲೇ ಕೈ ಜಾರಿ ಕೆಳಗ್ ಬಿದ್ದ. ಎಷ್ಟು ಹುಡುಕಾಡಿದ್ರು ಸಿಗಲಿಲ್ಲ, ನೀರಾಗ ಮುಳುಗಿ ಬಿಟ್ಟಿದ್ದವ. ಆಶ್ಚರ್ಯ ಅಂದ್ರ, ಈಗ ನಾನು ಸ್ನಾನಕ್ಕೆ ಹೋಗಿ ನದಿಯಿಂದನೇ ಬರಾಕತ್ತೀನಿ, 6-7 ತಿಂಗಳು ಏನ್ ಹಿಂದ ನದಿಗೆ ಹೋದಾಗ ನನ್ನ ಮಗ ನೀರಾಗ ಮುಳುಗಿದ್ದಲ್ಲ, ಇವತ್ತವ ಸಿಕ್ಕ ಅಂತ ಹೇಳ್ದ. ಈಗ ಸಿಕ್ಕ ಅಂತ ಹೇಳಿದ ಕೂಡಲೇ ಅಷ್ಟೇ ಅಲ್ಲ, ಜೀವಂತಿದ್ದಂತ ಹೇಳಿದ್ನಂತ. ಜೀವಂತಿದ್ದ ಅಂದ ಕೂಡಲೇ ಇವ ಗಡಿಯಾರದಾಗ ಇದ್ದಲ್ಲ ಅವ ಅಂದ, ಅಲ್ಲ 5-6 ತಿಂಗಳ ತನಕ ಅಲ್ಲಿ ಏನ್ ಮಾಡ್ತಿದ್ ಹೊಳ್ಯಾಗವ ಅಂತ ಕೇಳ್ದ. ಅವಾಗ ಇವ ಅಂದಂತ, ನೀನು ಗಡಿಯಾರಕ್ಕೆ ಚಾವಿ ಕೊಡ್ತಿದ್ದ ಅಂತ ಹೇಳಿದಂತ. ಸುಳ್ಳು ಹೇಳಕ್ ಲೆಕ್ಕರು ಬೇಕಲ್ಲ. ಒಬ್ಬ ಕೋಟಿ ಸುಳ್ಳು ಆದ್ರೆ ಒಬ್ಬ ಥೇಟ್ ಸುಳ್ಳು ಅಂತ. ಹಂಗ ಇವ್ರಿಬ್ರು ನಮ್ ಜೀವನದೊಳಗ ಸುಳ್ಳು ಮಾತಾಡಬಾರ್ದು. ಸತ್ಯದ ಮನೆಯಲ್ಲಿ ಶಿವನಿರ್ಪನಲ್ಲದೆ ಅಸತ್ಯದ ಮನೆಯಲ್ಲಿ ಶಿವನಿರ್ಪನೆ ಅಂತ ವಚನಕಾರರು ಹೇಳ್ಕೊಂಡ್ ಬರ್ತಾರೆ. ಸಾಚ್ ಬರೋಬರ್ ತಪ್ಪು ನಹಿ, ಝೂಟ್ ಬರೋಬರ್ ಪಾಪ್ ಅಂತ. ಸತ್ಯಕ್ಕೆ ಸಮನಾಗಿರುವಂತಹ ತಪಸ್ಸಿಲ್ಲ, ಸುಳ್ಳಿಗೆ ಸಮಾನವಾಗಿರುವಂತ ಪಾಪ ಮತ್ತೊಂದಿಲ್ಲ ಅನ್ನುವಂಥ ಮಾತನ್ನು ಬರ್ಕೊಂಡ್ ಬರ್ತಾರ. ಅದಕ್ಕ ಧರ್ಮ ಮಾರ್ಗದಲ್ಲಿ ನಡಿಬೇಕನ್ನುವವರು ಸತ್ಯವನ್ನ ಮಾತನಾಡಬೇಕು. ಇನ್ನೊಬ್ಬರ ವಸ್ತುವನ್ನ ಅವರಿಗೆ ಹೇಳಲಾರ್ದ, ಅವ್ರಿಗೆ ಗೊತ್ತಿರ್ಲಾರ್ದಂಗ ತಗೋಬಾರದು. ಅಸ್ತೇಯ ಅಂತ ಕರೀತಾರೆ. ಮನಸ್ಸಿನ ಮೇಲೆ ನಿಯಂತ್ರಣ ಇರಬೇಕು, ಬ್ರಹ್ಮಚರ್ಯ. ಇನ್ನೊಬ್ಬರು ಕಷ್ಟದೊಳಗಿದ್ರು ಅಂದ್ರೆ ಅವರಿಗೆ ಸಹಕಾರ ಮಾಡಬೇಕು, ದಯಾ ಅಂತ ಕರೀತಾರೆ. ಕನಿಕರ ತೋರ್ಬೇಕು, ಕೈಲಾದ ಸಹಕಾರವನ್ನು ಅವರಿಗೆ ಮಾಡಬೇಕು. ಆಮೇಲೆ ಕ್ಷಮಾ. ಯಾರಾದ್ರೂ ತಪ್ಪು ಮಾಡಿದ್ರು ಅಂದ್ರ ಉದಾರ ಭಾವನೆಯಿಂದ ಅದನ್ನ ನಾವು ಕ್ಷಮ ಮಾಡಬೇಕು, ಉದಾರ ಭಾವನೆಯನ್ನು ಹೊಂದಿರಬೇಕು.
ಒಳ್ಳೆ ಕೆಲಸ ನಮ್ಮ ಊರೊಳಗೆ ನಮ್ಮ ದೇಶದಲ್ಲಿ ನಡೀತಾ ಇತ್ತು ಅಂದ್ರೆ ನಮ್ಮಲ್ಲಿ ಇದ್ದಷ್ಟನ್ನು ಕೈ ಎತ್ತಿ ದಾನ ಮಾಡಬೇಕು, ದೇವರ ಪೂಜೆಯನ್ನ ಮಾಡಬೇಕು, ಜಪ ಮಾಡಬೇಕು, ಆಮೇಲೆ ಧ್ಯಾನವನ್ನು ಕೂಡ ಮಾಡಬೇಕು. ಈ ಎಲ್ಲ ಒಟ್ಟು ಸಮೂಹಕ್ಕನೆ ಧರ್ಮ ಧರ್ಮ ಅಂತ ಕರ್ಕೊಂಡು ಬರ್ತಾರ ಅನ್ನುವಂಥ ಮಾತನ್ನ ಸಿದ್ಧಾಂತ ಶಿಖಾಮಣಿಯಲ್ಲಿ jagadguru ರೇಣುಕ ಭಗವತ್ಪಾದರು ಉಪದೇಶ ಮಾಡಿದ್ದಾರೆ. ಇಂತಹ ಸದ್ಗುಣಗಳನ್ನ ನಮ್ಮಲ್ಲಿ ಅಳವಡಿಸಿಕೊಳ್ಳೋದಕ್ಕ ನಮಗೆಲ್ಲ ಒಂದು ಪ್ರೇರಣೆ ಸಿಗಬೇಕು, ಒಂದು ಸನ್ಮಾರ್ಗಕ್ಕ ನಮ್ಮನ್ನು ಕರ್ಕೊಂಡು ಹೋಗುವಂಥ ವ್ಯವಸ್ಥೆ ಆಗ್ಬೇಕನ್ನುವಂಥ ದೃಷ್ಟಿಯಿಂದಲೇನೆ ಜಾತ್ರೆ, ಕಾರ್ಯಕ್ರಮ, ಧರ್ಮ ಸಮಾರಂಭ, ಧರ್ಮೋಪದೇಶ ಇವೆಲ್ಲವುಗಳನ್ನ ನಡೆಸಿಕೊಂಡು ಬರುವಂತಹದ್ದು ನಮ್ಮ ದೇಶದ ಪ್ರಾಚೀನವಾಗಿರುವಂಥ ಪದ್ಧತಿಯಾಗಿದೆ.